ನಮಸ್ತೆ ಸ್ನೇಹಿತರೆ, ನಾವು ಈ ದಿನ ಪಾಂಡ ಕರಡಿ ಜಾತಿಗೆ ಸೇರಿದ ಈ ಪ್ರಾಣಿಯ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಪಾಂಡ ಚೀನಾದ ಪರ್ವತ ಪ್ರದೇಶಗಳ ಬಾಂಬು ಕಾಡುಗಳಲ್ಲಿ ವಾಸಿಸುತ್ತವೆ. ಪಾಂಡಾಗಳ ದೇಹವು ಕಪ್ಪು ಮತ್ತು ಬಿಳಿ ಬಣ್ಣದಿಂದ ಕೂಡಿದೆ. ಇವುಗಳಿಗೆ ದೊಡ್ಡ ಕಪ್ಪು ಕಣ್ಣು, ಕಪ್ಪು ಕಿವಿಗಳು ಮತ್ತು ಕಪ್ಪು ಕಾಲುಗಳಿವೆ. ಪಾಂಡಾ ಪ್ರಾಣಿಗಳು ಪ್ರಪಂಚದ ಅತ್ಯಂತ ಪ್ರೀತಿಪಾತ್ರ ಪ್ರಾಣಿಗಳಲ್ಲಿ ಒಂದಾಗಿವೆ. ಇವು ಸ್ವಭಾವತಃ ಶಾಂತಿ ಪ್ರಾಣಿಗಳು. ಪಾಂಡಾಗಳು ಮುಖ್ಯವಾಗಿ ಬಾಂಬು ತಿನ್ನುವ ಪ್ರಾಣಿಗಳು. ಅವುಗಳು ಆಹಾರದ 99 ಭಾಗ ಬಾಂಬು ಗಿಡವನ್ನು ತಿನ್ನುತ್ತವೆ. ಆದರೆ ಕೆಲವೊಮ್ಮೆ ಇವು ಚಿಕ್ಕ ಪ್ರಾಣಿಗಳನ್ನು ಅಥವಾ ಕೀಟಗಳನ್ನು ತಿನ್ನಬಹುದು. ಪಾಂಡಾಗಳ ಜೀವನಾವಧಿ ಸುಮಾರು 20ರಿಂದ 30 ವರ್ಷಗಳವರೆಗೆ ಇರುತ್ತವೆ. ಸಹಜ ಪರಿಸರದಲ್ಲಿ ಅವುಗಳು ಹೆಚ್ಚು ಕಾಲ ಬಾಳುತ್ತವೆ. ಪಾಂಡಾಗಳು ದಿನಕ್ಕೆ ಸುಮಾರು 12 ಗಂಟೆ ಅಥವಾ ಹೆಚ್ಚು ಕಾಲ ನಿದ್ರಿಸುತ್ತವೆ. ನಿದ್ರೆಯಿಂದ ಹೊರಬಂದ ನಂತರ ಅವುಗಳ ಬಹುಭಾಗದ ಸಮಯವನ್ನು ಆಹಾರ ಹುಡುಕಲು ಮತ್ತು ತಿನ್ನಲು ಕಳೆಯುತ್ತವೆ. ಪಾಂಡಾಗಳ ನೆನಪಿನ ಸಾಮರ್ಥ್ಯ ಇತರ ಪ್ರಾಣಿಗಳಿಗಿಂತ ಸ್ವಲ್ಪ ಕಡಿಮೆ ಇರುವುದಾಗಿ ಅಧ್ಯಯನಗಳು ಸೂಚಿಸುತ್ತವೆ. ಪಾಂಡಾಗಳ ಮೆದುಳಿನ ಪ್ರಮುಖ ಭಾಗಗಳು ಆಹಾರ ಹುಡುಕುವುದು ಮತ್ತು ವಾಸಸ್ಥಾನ ಆಯ್ಕೆಗಳ ಕುರಿತು ಹೆಚ್ಚು ಕಾರ್ಯನಿರ್ವಹಿಸುತ್ತವೆ. ಇವು ಹೆಚ್ಚು ಜಾಗ್ರತೆ ಮತ್ತು ಉತ್ತಮ ಕೌಶಲ್ಯವನ್ನು ಹೊಂದಿದ್ದರೂ, ಅವುಗಳ ನೆನಪಿನ ಸಾಮರ್ಥ್ಯವು ಕೆಲವೊಮ್ಮೆ ಕಡಿಮೆ ಮಟ್ಟದಲ್ಲಿರಬಹುದು. ಪಾಂಡಾಗಳು ತಮ್ಮ ವಾಸಸ್ಥಾನದ ಬದಲಾವಣೆ ಅಥವಾ ಆಹಾರವನ್ನು ಹುಡುಕುವಲ್ಲಿ ಹೆಚ್ಚು ಯೋಚಿಸುವುದಿಲ್ಲ. ಪಾಂಡಾಗಳ ನೆನಪಿನ ಸಾಮರ್ಥ್ಯ ಇತರ ಪ್ರಾಣಿಗಳಿಗಿಂತ ಸ್ವಲ್ಪ ಕಡಿಮೆ ಇರುವುದಾಗಿ ಅಧ್ಯಯನಗಳು ಸೂಚಿಸುತ್ತವೆ. ಪಾಂಡಾಗಳ ಮೆದುಳಿನ ಪ್ರಮುಖ ಭಾಗಗಳು ಆಹಾರ ಹುಡುಕುವುದು ಮತ್ತು ವಾಸಸ್ಥಾನ ಆಯ್ಕೆಗಳ ಕುರಿತು ಹೆಚ್ಚು ಕಾರ್ಯನಿರ್ವಹಿಸುತ್ತವೆ. ಇವು ಹೆಚ್ಚು ಜಾಗ್ರತೆ ಮತ್ತು ಉತ್ತಮ ಕೌಶಲ್ಯವನ್ನು ಹೊಂದಿದ್ದರೂ, ಅವುಗಳ ನೆನಪಿನ ಸಾಮರ್ಥ್ಯವು ಕೆಲವೊಮ್ಮೆ ಕಡಿಮೆ ಮಟ್ಟದಲ್ಲಿರಬಹುದು. ಪಾಂಡಾಗಳು ತಮ್ಮ ವಾಸಸ್ಥಾನ ಬದಲಾವಣೆ ಅಥವಾ ಆಹಾರವನ್ನು ಹುಡುಕುವಲ್ಲಿ ಹೆಚ್ಚು ಯೋಚಿಸುವುದಿಲ್ಲ. ಪಾಂಡಾಗಳಿಗೆ ಸಾಮಾನ್ಯವಾಗಿ ಒಂದೇ ಮರಿ ಹುಟ್ಟುವುದು ಹೆಚ್ಚಾಗಿ ಸಂಭವಿಸುತ್ತದೆ. ಆದರೆ ಕೆಲವೊಮ್ಮೆ ಅವುಗಳಿಗೆ ಎರಡು ಮರಿಗಳು ಕೂಡ ಹುಟ್ಟಬಹುದು. ಇಂತಹ ಸಂದರ್ಭಗಳಲ್ಲಿ ತಾಯಿ ಪಾಂಡ ಸಾಮಾನ್ಯವಾಗಿ ಎರಡರಲ್ಲಿ ಒಬ್ಬ ಮಗುವಿಗೆ ಮಾತ್ರ ಕಾಳಜಿ ವಹಿಸುತ್ತದೆ. ತಾಯಿಗೆ ಒಂದೇ ಮರಿ ಕಾಪಾಡಲು ಶಕ್ತಿ ಇರುವುದರಿಂದ ಎರಡನೇ ಮರಿಯನ್ನು ಬೆಳೆಸಲು ತೊಂದರೆ ಅನುಭವಿಸುತ್ತದೆ.
ಹೀಗಾಗಿ ಇತರ ಮರಿ ಸಾಮಾನ್ಯವಾಗಿ ತಾಯಿಯ ಗಮನದಿಂದ ವಂಚಿತವಾಗಿರುತ್ತದೆ. ಇಂಥ ಸಂದರ್ಭದಲ್ಲಿ ಕೆಲವು ಜೈವಿಕ ಸಂರಕ್ಷಣಾ ಕೇಂದ್ರಗಳಲ್ಲಿ ಪಾಂಡಾಗಳಿಗೆ ಎರಡು ಮರಿಗಳು ಹುಟ್ಟಿದರೆ ಮಾನವ ಸಂಪತ್ತಿನ ಮೂಲಕ ಎರಡನೇ ಮರಿಯನ್ನು ಬೆಳೆಸಲು ಸಹಾಯ ಮಾಡಲಾಗುತ್ತದೆ. ತಾಯಿ ಪಾಂಡಾ ಒಂದು ಮರಿ ನೋಡಿಕೊಳ್ಳುತ್ತಿರುವಾಗ ಕಾಡು ಸಂರಕ್ಷಣಾ ತಂಡವು ಇನ್ನೊಂದು ಮರಿಯನ್ನು ಸುರಕ್ಷಿತವಾಗಿ ಬೆಳೆಯಲು ಗಮನ ಹರಿಸುತ್ತವೆ. ಪಾಂಡಾ ಮರಿಗಳು ಹುಟ್ಟಿದ ಮೊದಲ 6 ತಿಂಗಳು ತಾಯಿಯ ಹಾಲಿನ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರುತ್ತದೆ. ತಾಯಿ ಪಾಂಡಾ ತನ್ನ ಮರಿಗಳನ್ನು ತಂಪಾದ ಹವಾಮಾನದಿಂದ ಹಾಗೂ ಇತರ ಅಪಾಯಗಳಿಂದ ರಕ್ಷಿಸುತ್ತವೆ. ಈ ಪ್ರಾಣಿಗಳು ಅತಿ ದೊಡ್ಡ ಮಾನವೀಯ ಕಾಳಜಿಯೊಂದಿಗೆ ಸಂರಕ್ಷಣೆಗೆ ಅವಶ್ಯಕತೆಯಿದೆ. ಜೈವಿಕ ಸಂರಕ್ಷಣಾ ಯೋಜನೆಗಳ ಸಹಾಯದಿಂದ ಪಾಂಡಾಗಳ ಸಂಖ್ಯೆ ಸ್ವಲ್ಪ ಏರಿಕೆ ಕಾಣುತ್ತಿದೆ. ಪ್ರಪಂಚದಲ್ಲಿ ಸುಮಾರು 1800ಕ್ಕಿಂತ ಹೆಚ್ಚು ಪ್ರಾಕೃತಿಕ ಪಾಂಡಾಗಳಿವೆ. ಪಾಂಡಾಗಳ ಸಂಖ್ಯೆ ಇತ್ತೀಚಿನ ದಶಕಗಳಲ್ಲಿ ತೀವ್ರವಾಗಿ ಕಡಿಮೆಯಾಗಿದೆ. ಹೀಗಾಗಿ ಅವುಗಳನ್ನು ಅಪಾಯದಲ್ಲಿರುವ ಪ್ರಾಣಿಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇವುಗಳನ್ನು ಉಳಿಸಲು ಚೀನಾದ ಸರ್ಕಾರ ಮತ್ತು ಜಾಗತಿಕ ವನ್ಯಜೀವಿ ರಕ್ಷಣಾ ಸಂಸ್ಥೆಗಳು ಹಲವಾರು ಯೋಜನೆಗಳನ್ನು ರೂಪಿಸುತ್ತಿವೆ. ಇದು ಸ್ನೇಹಿತರೆ, ಪಾಂಡಾ ಎನ್ನುವ ಕರಡಿ ಜಾತಿಗೆ ಸೇರಿದ ಪ್ರಾಣಿಯ ಕುರಿತಾದ ಮಾಹಿತಿ. ಧನ್ಯವಾದಗಳು.